ಬಾಳೆನಲ್ಲಿ ಸ್ವಲ್ಪ ಹುಳಿ ಟಿಂಚಿದ್ರೆ, ಮಾವಲ್ಲಿ ಸ್ವಲ್ಪ ಹುಳಿ ಟಿಂಚಿದ್ರೆ, ಹುಣಸೆ ಹಣ್ಣಲ್ಲಿ ಸ್ವಲ್ಪ ಸಿಹಿ ಅಂಶ ಇದ್ದರೆ ಅದು ಅದ್ಭುತವಾದ ಭೂಮಿ ಅಂತ. ಬಾಳೆ ವರ್ಷದ ಬೆಳೆ ಅಂತಾರೆ, 3 ವರ್ಷ ಆದಮೇಲೆ ಕಟ್ ಮಾಡ್ತಾರೆ. ನನಗೇನು ಅನಿಸುತ್ತೆ ಅಂದರೆ, ಬಾಳೆ ನಮಗೆ 30-50 ವರ್ಷದ ಬೆಳೆ ಅನಿಸುತ್ತೆ, 3-4 ತಿಂಗಳ ಬೆಳೆ ಅನಿಸುತ್ತೆ ನನಗೆ. ಹೇಗೆ ಅಂದರೆ, ಇಲ್ಲಿರೋ ಬಾಳೆನ ನಾವು 8 ವರ್ಷದ ಕೆಳಗಡೆ ನಾಟಿ ಮಾಡಿದ್ದು, ಇವತ್ತು 8ನೇ ವರ್ಷ ಇದಕ್ಕೆ. ಇಲ್ಲಿ ಗುಂಪು ಬಾಳೆ ಬಿಟ್ಕೊಳೋದಿದೆಯಲ್ಲ, ಇದು ನಮಗೆ ಬಹುವಾರ್ಷಿಕ ಬೆಳೆಯಾಗಿ ಕನ್ವರ್ಟ್ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಇಲ್ಲಿ ನೋಡಿ, ಒಂದು 5-6 ಮರಿಗಳು ಬೆಳೆದಿದೆ. ಒಂದು ಬೆಳೆದು ಬೆಳೆದು ಇದು ಗೊನೆ ಬಿಡೋ ಸ್ಟೇಜಲ್ಲಿ ಈಗಾಗಲೇ ಇದು ಗೊನೆ ಬಿಟ್ಟಿದೆ. ಇದು ಒಂದೇ ತಾಯಿಯಿಂದ ಬೆಳೆದಿರೋದು. ಇಲ್ಲಿ ಗೊನೆ ಬಿಡುವಾಗ ಈ ಗೊನೆನ ಇನ್ನೊಂದು 2-3 ತಿಂಗಳಲ್ಲಿ ನಾವು ಕಟ್ ಮಾಡ್ಕೋತೀವಿ ಅನ್ನೋದಾದರೆ, ಇದು ಇಷ್ಟೆತ್ತರ ಬೆಳೆದಿರೋದ್ರಿಂದ ಇಲ್ಲಿಂದ ನಮಗೆ ಇನ್ನೊಂದು ಗೊನೆ ಸಿಗುತ್ತೆ. ಅಂದರೆ ಮತ್ತೆ ಒಂದು ವರ್ಷ ಕಾಯಬೇಕಾಗಿಲ್ಲ. ಇದು 3 ತಿಂಗಳಾದಮೇಲೆ ಗೊನೆ ಸಿಕ್ಕರೆ ಅಲ್ಲಿಂದ ಇನ್ನೊಂದು 3 6 ತಿಂಗಳಲ್ಲಿ ಇನ್ನೊಂದು ಗೊನೆ ಸಿಕ್ತು. ಹೀಗೆ 3-4 ತಿಂಗಳ ಬೆಳೆ ಆಗುತ್ತೆ ಅಂತ ಅನ್ನೋದು. ಗುಂಪು ಬಾಳೆಯನ್ನು ಬಿಟ್ಕೋಬೇಕು. ನಮಗೆ ಸ್ಪೇಸಿಂಗ್ ಕೊಡೋದಿದೆಯಲ್ಲ, ಈಗ ಬಾಳೆಯನ್ನು ನೆಡುವಾಗ ಜನರಲಿ ನಾವು 6 ಅಡಿಗೆ ಒಂದೊಂದೇನೋ ನೆಡ್ತಾ ಹೋಗ್ತೀವಿ. ಅದ್ರ ಬದಲು ಒಂದು 12 ಅಡಿಗೆ ದೂರ ಬಿಟ್ಕೊಂಡು ಹೋಗಿ ಅಲ್ಲಿ ಒಂದು 5-6 ಬಾಳೆಗಳನ್ನು ಬೆಳೆಸೋದಿದೆಯಲ್ಲ, ಇದು ನಮಗೆ 3 ತಿಂಗಳು 4 ತಿಂಗಳ ಬೆಳೆಯಾಗಿ ಪರಿವರ್ತನೆ ಆಗುತ್ತೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಬಾಳೆನ ನಾವು ಗೊನೆ ಕಟ್ ಮಾಡುವಾಗ ಸಾಮಾನ್ಯವಾಗಿ ಗಿಡ ಪೂರ್ತಿ ನಾವು ಕಟ್ ಮಾಡ್ತೀವಿ. ಹಂಗೆ ಮಾಡ್ದೇನೆ ಈಗ ಇಲ್ಲಿ ಗೊನೆ ಬಂದಿದೆಯಲ್ಲ, ಇಲ್ಲಿ ಗೊನೆ ಕಟ್ ಮಾಡಿದ್ರೆ ಇಷ್ಟು ಎತ್ತರಕ್ಕೆ ಕಟ್ ಮಾಡಿ ಆ ಗೊನೆ ತೊಗೊಂಡು ಈ ರೆಸಿಡ್ಯೂಸ್ ಎಲ್ಲ ನಾವು ಟ್ರೆಂಚ್ ಒಳಗೆ ಹಾಕಿದ್ರೆ ಒಂದು ರೆಸಿಡ್ಯೂಸ್ ಮಲ್ಚಿಂಗ್ ಮೆಟೀರಿಯಲ್ಗೆ ಹ್ಯೂಮಸ್ಗೆ ತಯಾರು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಇಲ್ಲಿಂದ ಬಾಳೆ ಮೇಲ್ ಬೆಳೆಯುತ್ತೆ. ಈ ಗಿಡ ನಮಗೆ ಬೆಳೆದಾಗಲೇ ಒಂದು ಗೊನೆ ಕೊಟ್ಟಿತ್ತು, ನಾವು ಇಲ್ಲಿ ಕಟ್ ಮಾಡಿದ್ವಿ. ಇಲ್ಲಿಂದ ಮತ್ತೆ ಇನ್ನೊಂದು ಬೆಳೆದಿದೆ ಅಲ್ಲಿ ಮೇಲಕ್ಕೆ. ಅಂದರೆ ಬುಡದಿಂದ ಮೇಲಕ್ಕೆ ಬೆಳಿಬೇಕು ಅಂತಲ್ಲ, ಇಲ್ಲಿಂದನೂ ಮೇಲಕ್ಕೆ ಬೆಳೆಯುತ್ತೆ. ಇನ್ನೊಂದು ತಿಂಗಳಲ್ಲೇ 2 ತಿಂಗಳೊಳಗೊಂದು ಗೊನೆ ಬಿಡುತ್ತೆ. ಇದು ಬಾಳೆ ವಿಶೇಷತೆ. ಹಾಗಾಗಿ ನಮಗೆ ಬಾಳೆ ವರ್ಷದ ಬೆಳೆ ಅಲ್ಲದೆ 3-4 ತಿಂಗಳ ಬೆಳೆ ಆಗುತ್ತೆ. ನಾವು 8 ವರ್ಷದಿಂದ ಕಾಪಾಡ್ಕೊಂಡಿದ್ದೀವಿ ಅಂದರೆ ಇನ್ನೊಂದು 20 ವರ್ಷವೂ ನಾವು ಬಾಳೆಯನ್ನು ಕಾಪಾಡ್ತಾ ಹೋಗ್ಬೋದು. ಈಗ ಜನರಲಿ ಜನರ ರೈತರ ಮನಸ್ಸಲ್ಲಿ ಏನು ಬರುತ್ತೆ, ಇಂಥರ ಗುಂಪು ಬಾಳೆ ಬಿಟ್ಟರೆ ನಮಗೆ ಅದು 15 kg ಗೊನೆ ಕೊಡೋದಿಲ್ಲ, ಗೊನೆ ಇಳುವರಿ ಕಮ್ಮಿ ಆಗುತ್ತೆ ಅಂತ. ಇಲ್ಲಿ ನನಗೇನು ಅನಿಸುತ್ತೆ ಅಂದರೆ, ಒಂದೇ ಒಂದು ಮರಿಯನ್ನು ಬೆಳೆಸ್ಕೊಂಡು 15 kg ಗೊನೆ ತೊಗೊಳೋದಕ್ಕೂ, ಇದರಲ್ಲಿ ವರ್ಷಕ್ಕೆ 3 ಗೊನೆ ಸಿಕ್ತು ನಮ್ಗೆ 5-5 kg ಸಿಕ್ತು ಅಂದ್ರೂ 25 kg ಗೊನೆ ಆಯ್ತಲ್ಲ. ಅಂದರೆ 15 kgನ 25 kg ಇಳುವರಿ ಜಾಸ್ತಿ ಮಾಡೋದಕ್ಕೂ ನಮಗೆ ಗುಂಪು ಬಾಳೆ ಸಹಕರಣೆ ಆಗುತ್ತೆ. ಆಮೇಲೆ ಇಷ್ಟೆಲ್ಲ ಬೆಳೆದಿದ್ರೆ ಇಲ್ಲೆಲ್ಲ ಆ ಎಲೆಗಳೆಲ್ಲ ಭೂಮಿಗೆ ಒಣಗಿ ಅದೆಲ್ಲ ಬಿದ್ದರೆ ಒಂದು ವರ್ಷಕ್ಕೆ ಒಂದು ಗುಂಪು ಬಾಳೆಯಿಂದ ನಮ್ಗೆ 15ರಿಂದ 20 kg ಅದರ ತ್ಯಾಜ್ಯ ಸಿಗುತ್ತೆ. ನಾವು ಹ್ಯೂಮಸ್ ತಯಾರು ಮಾಡಬೇಕಲ್ಲ, ಆ ಹ್ಯೂಮಸ್ಗೆ ಬೇಕಾಗಿರೋ ತ್ಯಾಜ್ಯ ಸಿಗುತ್ತೆ ಅಂತ ಅನ್ನೋದು.
ಇದರಲ್ಲಿ ಪಾಸ್ಪರ್ನ ಅಂಶ ಹೆಚ್ಚಿರೋದ್ರಿಂದ ನಾವು ಇದನ್ನು ತೆಂಗು, ಅಡಿಕೆ ಅಥವಾ ಮೋಸಂಬಿ, ಕಿತ್ತಲೆ ಆ ಗಿಡ ಪಕ್ಕದಲ್ಲಿ ನಾವು ಇದರ ತ್ಯಾಜ್ಯನ ಹಾಕೋದ್ರಿಂದ ಆ ಗಿಡಕ್ಕೂ ನಮಗೆ ಪಾಸ್ಪರು, ಪೊಟ್ಯಾಶು ಜಾಸ್ತಿ ಸಿಗುತ್ತೆ ಅಂತ ಅನ್ನೋದು. ಅಂದರೆ ಬೇರೆ ಬೇರೆ ಜಾತಿಯ ಗಿಡ ಮರಗಳು ಏನಿದೆ ಅದರ ತ್ಯಾಜ್ಯಗಳು ಇನ್ನೊಂದು ಬೇರೆ ಗಿಡಗಳಿಗೆ ಹಾಕೋದ್ರಿಂದ, ಅದಕ್ಕೆ ನಮಗೆ ಕಾಂಬಿನೇಷನ್ ಆಫ್ the plants ಭಾಳ ಮುಖ್ಯ. 30 ಜಾತಿಯ ಬೆಳೆಗಳು ಒಂದು ಎಕರೆನಲ್ಲಿ ಭಾಳ ಮುಖ್ಯ ಆಗೋದು ಅದಕ್ಕೇ. ಆ ಥರ ಮಾಡ್ತಾ ಹೋದರೆ ಬಾಳೆ ನಮಗೆ ನಿರಂತರ ಬೆಳೆ ಆಗುತ್ತೆ, 3-4 ತಿಂಗಳ ಬೆಳೆ ಆಗುತ್ತೆ. ಇದು ಬಾಳೆನಲ್ಲಿ ಇನ್ನೊಂದು, ಈಗ ಹಣ್ಣು ಮಾಡಲಿಕ್ಕೆ ಇಡಬೇಕು. ಬಾಳೆನ ಕಾಯಿ ಕಿತ್ತುಬಿಟ್ಟು ಅದನ್ನು ಮತ್ತೆ ಪೌಡ್ರ್ ಹಾಕಿ ಅದನ್ನೊಂದು ಬಟ್ಟಿಗೆ ಹಾಕಿ ಅದನ್ನು ಹಣ್ಣು ಮಾಡ್ತಾರೆ. ನಾವೇನು ಮಾಡ್ತೀವಪ್ಪ ಅಂದರೆ ಮರದಲ್ಲೇ ಬಲ್ತಿರೋ ಅಂಥದ್ದನ್ನು ಗೊನೆ ಕಟ್ ಮಾಡ್ಕೊಂಬಂದು ಒಂದು ಪ್ಲಾಸ್ಟಿಕ್ ಚೀಲ ತೊಗೊಂಡು ಆ ಪ್ಲಾಸ್ಟಿಕ್ ಚೀಲದೊಳಗೆ ಗೊನೆ ಇಟ್ಬಿಟ್ಟು ಮಧ್ಯೆ ಮಧ್ಯೆ 2-3 ಟೊಮೊಟೊ ಇಟ್ಬಿಟ್ಟು ಗಾಳಿ ಆಡ್ದಂಗೆ ಆ ಪ್ಲಾಸ್ಟಿಕ್ ಚೀಲನ ಕಟ್ಟಿಟ್ಬಿಟ್ರೆ ಒಂದು ವಾರದಲ್ಲಿ ಬಾಳೆಗೊನೆ ಹಣ್ಣಾಯಿತು. ಯಾವ ಪೌಡ್ರು ಹಾಕೋದು ಬೇಕಾಗಿಲ್ಲ, ಏನೂ ಹಾಕೋದು ಬೇಕಾಗಿಲ್ಲ. ಇಲ್ಲಿ ನೋಡಿ, ಇದು ಗಿಡದಲ್ಲೇ ಹಣ್ಣಾಗೋಗಿದೆ. ಅಂದರೆ ನಾವು ಹಣ್ಣು ಮಾಡೋಕ್ಕೆ ಬೇರೆ ಏನು ಎಕ್ಸ್ಟ್ರಾ ಎನರ್ಜಿನೇ ಹಾಕದೇನೆ ನಾವು ಕೆಮಿಕಲ್ ಫ್ರೀಯಾಗಿ, ನಾವೇನು ರಾಸಾಯನಿಕ ಮುಕ್ತ ಪದ್ಧತಿನಲ್ಲಿ ಕೆಮಿಕಲ್ಗಳನ್ನೇ ಬಳಸಬಾರ್ದು ಅಂತೀವಿ, ಕೆಮಿಕಲ್ ಫ್ರೀಯಾಗಿ ಕೂಡ ಗಿಡದಲ್ಲಿ ಹೌದು ಹಕ್ಕಿಗಳು 4 ತಿನ್ನುತ್ತೆ. ಅಂದರೆ ಎಕೋ ಫ್ರೆಂಡ್ಲಿ ಸಿಸ್ಟಮನ್ನು ಇಂಪ್ರೂವ್ ಮಾಡಲಿಕ್ಕೆ ನಾವು ಬೆಳೆದಿದ್ದೆಲ್ಲ ನಮ್ಮದೇ ಅಂತ ಅಂದ್ಕೊಳೋ ಭಾವನೆ ನನ್ನ ಪ್ರಕಾರ ತಪ್ಪು. 80% ನಮಗೆ, 20% ಭೂಮಿ ಪ್ರಕೃತಿಗೆ ಅಂತ ಬಿಡೋದು ಅಂತ ಯೋಚನೆ ಮಾಡಿದ್ರೆ ಈ ಥರ 4 ಹಕ್ಕಿಗಳಿಗೂ ಊಟ ಸಿಕ್ತು, ಜೀವಾಣುಗಳಿಗೂ ಊಟ ಸಿಕ್ತು, ನಮಗೂ ಊಟ ಸಿಕ್ತು. ಕೆಮಿಕಲ್ ಇಲ್ಲದೇ ನಾವು ಫಸ್ಟ್ ಕ್ಲಾಸ್ ಹಣ್ಣುಗಳನ್ನು ತಿನ್ನಂಗಾಗುತ್ತೆ ಅಂತ. ಬಾಳೆನಲ್ಲಿ ಈ ನಮ್ಮ ತೋಟದಲ್ಲಿ ತಿಂದಿರೋ ಬಾಳೆ ಇದನ್ನು ತಿಂದ್ಬಿಟ್ಟು ಹೇಳಿ ನೀವು ನನಗೆ, ಇದರಲ್ಲಿ ಒಂದು ಸಣ್ಣ ಹುಳಿ ಟಿಂಚ್ ಸಿಗುತ್ತೆ ಬಾಳೆನಲ್ಲಿ. ಅಂದರೆ ಯಾವುದೇ ಹಣ್ಣಲ್ಲಿ ಸಿಹಿ ಅಷ್ಟೇ ಅಲ್ಲದೇ ಅದರಲ್ಲಿ ಹುಳಿನೂ ಸೇರ್ಕೊಂಡಾಗ ಭೂಮಿ ಫಲವತ್ತಾಗಿದೆ ಅಂತ, ಅಲ್ಲಿ ಆರ್ಗ್ಯಾನಿಕ್ ಆ್ಯಸಿಡ್ಸ್ ಪ್ರೊಡಕ್ಷನ್ ಪರ್ಫೆಕ್ಟಾಗಿ ನಡೀತಿದೆ ಅಂತ. ಬಾಳೆನಲ್ಲಿ ಸ್ವಲ್ಪ ಹುಳಿ ಟಿಂಚಿದ್ರೆ, ಮಾವಲ್ಲಿ ಸ್ವಲ್ಪ ಹುಳಿ ಟಿಂಚಿದ್ರೆ, ಹುಣಸೆ ಹಣ್ಣಲ್ಲಿ ಸ್ವಲ್ಪ ಸಿಹಿ ಅಂಶ ಇದ್ದರೆ ಅದು ಅದ್ಭುತವಾದ ಭೂಮಿ ಅಂತ ನನ್ನ ಪ್ರಕಾರ.